ಎಲ್ಲರಿಗೂ ನಮಸ್ಕಾರ. Master of Astrology YouTube ಚಾನಲ್ಗೆ ಸುಸ್ವಾಗತ. ನಿಖರವಾದ ಜ್ಯೋತಿಷ್ಯದ ವಿಚಾರಗಳಿಗೆ ಹಿಂದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಾಮಾಚಾರ ಆಗಿದೆ, ದೃಷ್ಟಿಯಾಗಿದೆ, ಮದ್ದು ಪ್ರಯೋಗ ಆಗಿದೆ ಎಂಬ ಯಾವುದೇ ಸಂದೇಹವಿದ್ದರೆ ಈ ಒಂದು ಸಣ್ಣ ತಂತ್ರಗಳಿಂದ ಪರಿಹಾರವನ್ನು ಮಾಡಿಕೊಳ್ಳಬಹುದಾಗಿದೆ. ಮೊದಲನೇದಾಗಿ, ಶನಿವಾರದಂದು ರಾಹುಕಾಲದ ಸಮಯದಲ್ಲಿ ಮನೆ ಸುತ್ತ ಹಾಕಲು ಸಾಕಾಗುವಷ್ಟು ಇದ್ದಿಲು, ಅಂದರೆ ಕಟ್ಟಿಗೆಯಿಂದ ಉರಿದ ನಂತರ ಬರುವಂತಹ ಇದ್ದಿಲನ್ನ ನುಣ್ಣಗೆ ಪುಡಿ ಮಾಡಿ, ನಂತರ ದಕ್ಷಿಣಾಭಿಮುಖವಾಗಿ ಕುಳಿತು ಆ ಇದ್ದಿಲು ಪುಡಿಯನ್ನ ಕೈಯಲ್ಲಿ ಹಿಡಿದು ರಾಹುವಿನ ಮಂತ್ರವಾದ ಓಂ ರಂ ರಾಹುವೇ ನಮಃ ಈ ಮಂತ್ರವನ್ನ ಐನೂರ ನಲವತ್ತು ಬಾರಿ ಜಪಿಸಿದ ನಂತರ ಆ ಇದ್ದಿಲಿನ ಪುಡಿಯನ್ನ ಮನೆಯ ಸುತ್ತ ಸಿಂಪಡಿಸುವುದು. ಇದರಿಂದ ಮನೆಯಲ್ಲಿನ ನೆಗೆಟಿವ್ ಎನರ್ಜಿ ಅದು ಹೊರ ಹೋಗುತ್ತದೆ. ಜೊತೆಗೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಮನೆಯ ಒಳಗೆ ಬರದಂತೆ ತಡೆಯುತ್ತದೆ. ಇದರ ಜೊತೆಗೆ black turmaline ಎನ್ನುವಂತಹ crystal ಅನ್ನ ಮನೆಯ ಒಳಗಿನ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಹಾಕುವುದರಿಂದ ಮನೆಗೆ ಪ್ರವೇಶಿಸುವಂತಹ ಯಾವುದೇ ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತದೆ. ಇನ್ನು ಎರಡನೆಯ ಮೆಥಡು ಅಂದರೆ ಒಂದು ಸ್ಪೂನ್ ಕಲ್ಲುಪ್ಪು ತಗೊಳ್ಳಿ, ಒಂದು ಚಮಚ ಸಾಸಿವೆ, ಕೆಂಪು ಮೆಣಸಿನಕಾಯಿ ಎರಡು, ಒಂದು ಮೂರು ಬೆಳ್ಳುಳ್ಳಿ ಇಸುಳು, ಈರುಳ್ಳಿ ಸಿಪ್ಪೆ, ಇವಿಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಎಡಕೈಯಲ್ಲಿ ತೆಗೆದುಕೊಂಡು ಯಾರಿಗೆ ಮಾಟ ಮಂತ್ರ ಆಗಿದೆ, ದೃಷ್ಟಿ ಆಗಿದೆ ಅಂತ ನಿಮಗೆ ಅನಿಸುತ್ತದೆಯೋ ಅವರ ಮೇಲೆ ಹದಿಮೂರು ಬಾರಿ ನಿವಾಳಿಸಿ, ತಲೆ ಸುತ್ತ ನಿವಾಳಿಸಿ. ನಿವಾಳಿಸಿದ ನಂತರ ಅದನ್ನ ಕೆಂಡದ ಮೇಲೆ ಹಾಕಿದಾಗ ಕೆಟ್ಟದಾಗಿರುವಂತಹ ಗಾಡ್ ಸ್ಮೆಲ್ ಬಂದರೆ ಯಾವುದೇ ರೀತಿಯ ಮಾಟ ಮಂತ್ರ ಆಗಿಲ್ಲ ಎಂಬ ನಿರ್ಣಯಕ್ಕೆ ಬರಬಹುದು. ಯಾವುದೇ ರೀತಿಯ ವಾಸನೆ ಬರದೇ ಇದ್ದಾಗ ಮಾಟಮಂತ್ರ ಆಗಿರುವ ಸಾಧ್ಯತೆ ಇದೆ ಎಂಬ ನಿರ್ಣಯಕ್ಕೆ ಬರಬಹುದು. ಈ ಮಾಟ ಮಂತ್ರವಾಗಿರುವುದರ ಪರಿಣಾಮವನ್ನು ಕಡಿಮೆ ಮಾಡಲು ಈ ಒಂದು ಪರಿಹಾರವನ್ನು ಮೂರು ಶನಿವಾರಗಳು ಇದೇ ರೀತಿಯ ಮೆಥಡನ್ನು ಅನುಸರಿಸಿ ಆ ವ್ಯಕ್ತಿಯ ಮೇಲೆ ಪುನರಾವರ್ತಿಸುವುದರಿಂದ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಹೊರಬರುತ್ತಾರೆ. ಅದೇ ರೀತಿ ನಿಮ್ಮ ಮನೆಯಲ್ಲಿನ ಯಾವುದೇ ಋಣಾತ್ಮಕ ಶಕ್ತಿಯನ್ನ ತೆಗೆದುಹಾಕಲು ವಾಸ್ತು ದೋಷವನ್ನು ತೆಗೆದುಹಾಕಲು, ಮನೆಯಲ್ಲಿನ ಕೆಟ್ಟ ದೃಷ್ಟಿಯನ್ನು ತೆಗೆದುಹಾಕಲು ಒಂದು ಸ್ಪೂನ್ ಕಲ್ಲುಪ್ಪು, ಒಂದು ಚಮಚ ಸಾಸಿವೆ, ಎರಡು ಒಣ ಕೆಂಪು ಮೆಣಸಿನಕಾಯಿ, ಮೂರು ಬೆಳ್ಳುಳ್ಳಿ ಎಸಳು ಮತ್ತು ಈರುಳ್ಳಿ ಸಿಪ್ಪೆ ಇಷ್ಟನ್ನು ಎಡಗೈಯಲ್ಲಿ ತೆಗೆದುಕೊಂಡು ಮನೆಯ ಸುತ್ತ ಮೂರು ಬಾರಿ ನಿವಾಳಿಸಿ. ನಿವಾಳಿಸಿದ ನಂತರ ಅದನ್ನು ಕೆಂಡದ ಮೇಲೆ ಹಾಕುವುದರಿಂದ ಮನೆಯಲ್ಲಿನ ಕೆಟ್ಟ ದೃಷ್ಟಿ, ಮಾಟ ಮಂತ್ರದ ಪರಿಣಾಮ, ವಾಸ್ತು ರೀತಿಯ ಸಮಸ್ಯೆಗಳು ಬಂದಿರುವಂಥದ್ದು ಅಥವಾ ದೋಷಗಳು, ಋಣಾತ್ಮಕ ಶಕ್ತಿಗಳ ಪರಿಣಾಮವೇನಾದರೂ ಮನೆಗೆ ಆಗಿದ್ದರೆ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರುತ್ತದೆ. ಕೆಂಡದ ಮೇಲೆ ಹಾಕಿದಂತಹ ವಸ್ತುಗಳಿಂದ ಕೆಟ್ಟ ಘಾಟ್ ವಾಸನೆ ಬರುತ್ತಿದ್ದರೆ ಯಾವುದೇ ರೀತಿಯ ದೃಷ್ಟಿಯಾಗಿಲ್ಲ ಎಂಬ ನಿರ್ಣಯಕ್ಕೆ ಬರಬಹುದು. ವಾಸನೆ ಬಂದರೆ ಮಾತ್ರವೇ ಮೂರು ಶನಿಗ ಶನಿವಾರಗಳವರೆಗೆ ಈ ದೃಷ್ಟಿಯನ್ನು ತೆಗೆಯುವಂಥದ್ದನ್ನು ಮಾಡಬೇಕಾಗುತ್ತದೆ. ಇವಿಷ್ಟು ದೃಷ್ಟಿ ತೆಗೆಯಲು ಮಾಟ ಮಂತ್ರದ ಬಗ್ಗೆ ಸಮಸ್ಯೆ ಇರುವಂಥವರು, ದೋಷಗಳ ಬಗ್ಗೆ, ಮನೆಯಲ್ಲಿರುವಂಥ ಒಂದು ನೆಗ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುವುದರ ಬಗ್ಗೆ ಯಾರಿಗೆಲ್ಲ ಸಂದೇಹ ಇದೆ ಅಂಥವರು ಈ ಒಂದು ಪರಿಹಾರಗಳನ್ನು ಮಾಡಬಹುದಾಗಿದೆ. ಸೊ ಇನ್ನಷ್ಟು ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಿಗೆ ಹಿಂದೆ ನಮ್ಮ Master of Astrology YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಇನ್ನಷ್ಟು ಉತ್ತಮ ವಿಚಾರಗಳೊಂದಿಗೆ ಸಿಗುತ್ತೇನೆ. ನಮಸ್ಕಾರ.